ಮಂಗಳೂರಿನಲ್ಲಿ ಒಂದು 400 ಎಕರೆ ಭೂಮಿ ಹೋಗಿದೆ, ವಕ್ಫಿನ ಹೆಸರಿನಲ್ಲಿ ಹೋಗಿದೆ. ಆ ಪಾರ್ಲಿಮೆಂಟಿನ ಅಡಿ ಜಾಗ ಏನಿದೆ ಅದು ನಮ್ಮದೇ, ಮುಸಲ್ಮಾನರದ್ದು, ಅಲ್ಲನ ಹೆಸರಿನಲ್ಲಿ ಇರೋದು waqf ಭೂಮಿ ಅಂತ ಹೇಳ್ತಾರೆ. ಆ ವಿಧಾನಸೌಧದ ಅಡಿಭಾಗ ಕೂಡ ಅದು waqf ಅಂತ. ನಾಳೆ ಒಂದ್ಸತಿ ಆನ್ಲೈನ್ನಲ್ಲಿ ಮತ್ತೊಂದರಲ್ಲಿ ನೋಡಿ, ನಿಮ್ಮ RTC ನಿಮ್ಮ ಹಿರಿಯರ ಹೆಸರಿನಲ್ಲಿದೆಯಾ ಅಥವಾ ನಿಮ್ಮ ಹೆಸರಿನಲ್ಲಿದೆಯಾ ಅಂತ ನೋಡಿ ಅಂತ. ಯಾವುದೇ ಓಟಿಗೋಸ್ಕರ, ಸೀಟಿಗೋಸ್ಕರ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇರುವಂಥದ್ದು ಆಗ್ತಾ ಇದೆ, ಆಗ್ತಾ ಇದೆ ಈ ದೇಶದಲ್ಲಿ. ಇದನ್ನು ಅರ್ಥ ಮಾಡಿಕೊಳ್ಬೇಕು ನಾವು. ನಾವೇನಾದ್ರು ಅದನ್ನು ಮಕ್ಕಳಲ್ಲಿ ಬಿಂಬಿಸುವಂಥ ಪ್ರಯತ್ನ ಮಾಡಿದೆವು. ಮುಸಲ್ಮಾನರು ಕುರಾನ್ ಓದಿಸ್ತಾರೆ, ಕ್ರಿಶ್ಚಿಯನ್ರು ಬೈಬಲ್ ಓದಿಸ್ತಾರೆ. ಅವರ ಮತದ ಬಗ್ಗೆ ಅಪಾರವಾದಂಥ ಶ್ರದ್ಧೆಯನ್ನೇ ನಿರ್ಮಾಣ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮಾಡಲಿ, ನಾವೇನು? ನಾವು ಸುಮ್ಮನೆ ಕೂತ್ಕೊಂಡಿದ್ದರೆ ಆಗೋದಿಲ್ಲ ಅಂತ. ಹೀಗೆ ಭೂಮಿ ನಮ್ಮಿಂದ ಕೈ ತಪ್ಪಿದರೆ ನಮ್ಮ ದೇವರಿಗೆ ಜಾಗ ಇಲ್ಲ, ನಮಗಂತೂ ಉಳಿಗಾಲವೇ ಇಲ್ಲ. ದೇಶದ ಮೇಲೆ ಆಕ್ರಮಣ ಆಗಿದೆ, ನಮ್ಮ ದೇಶದ ಒಂದು ಭೂಭಾಗ ಹೋಗಿದೆ. ನಾನು ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ಜಗತ್ತಿನ ಒಂದೇ ಒಂದು ಭೂಮಿ ನಮಗೆ ಹಿಂದೂಗಳಿಗಿರುವಂಥದ್ದು. ಜಗತ್ತಿನ ಇನ್ನು ಯಾವುದೇ ಭೂಮಿಯಲ್ಲಿ ನಮ್ಮನ್ನು ಸ್ವಾಗತ ಮಾಡಿ ನಮ್ಮ ರೀತಿಯ ಆರಾಧನೆಗಳನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿ ಕುವೈತಿನ ರಾಜ ಇದ್ದಾರೆ ಎದುರುಗಡೆ. ಅವ್ರು ಹೇಳಿದ್ರು, ನಾವು ಸಂಘದ ಕಾರ್ಯ ಮಾಡ್ತಾ ಇದ್ದೇವೆ ಅಂತ. ಹೇಗೆ ಅಂತ ಕೇಳಿದ್ರೆ, ಎದುರಿನಲ್ಲಿ ಮಾಡಲಿಕ್ಕಿಲ್ಲ, ಎಲ್ಲೋ ಒಳಗಿಂದ ಒಳಗಿಂದ ಮಾಡಬೇಕು ಅಂತ. ಯಾರು ನಮ್ಮನ್ನು ಸ್ವಾಗತ ಮಾಡುವವರು ಇಲ್ಲ ರೀ. ನಾವು ಆ ದೇಶಕ್ಕೆ ಭಾರಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದೇವೆ ನಾವು. ಆದರೂ ನಮಗೆ ಅವಕಾಶ ಇಲ್ಲ. ಅವಕಾಶ ಇರುವಂಥದ್ದು ನಮ್ಮ ದೇಶದಲ್ಲಿ ಮಾತ್ರ. ನಮ್ಮ ದೇವರನ್ನು ಪೂಜೆ ಮಾಡಲಿಕ್ಕೆ, ನಮ್ಮ ಆರಾಧನೆಯ ಸಂಗತಿಗಳನ್ನು ನಮಗೆ ಮಾಡಿಕೊಂಡು ಹೋಗಲಿಕ್ಕೆ, ಅದಕ್ಕೆಲ್ಲದಕ್ಕೆ ಇರುವಂಥದ್ದು ಒಂದೇ ಭೂಮಿ. ಈ ಭೂಮಿಯನ್ನು ಉಳಿಸ್ಕೊಳ್ತೇವೆ ನಾವು. 47ರಲ್ಲಿ ನಮ್ಮ ದೇಶದ ಮೂರನೇ ಒಂದು ಭಾಗ ಪಾಕಿಸ್ತಾನ, ಬಾಂಗ್ಲಾದೇಶ ಅಂತ ಹೋಯ್ತು ನಮಗೆ, ಅಥವಾ ಈಸ್ಟ್ ಪಾಕಿಸ್ತಾನ, ವೆಸ್ಟ್ ಪಾಕಿಸ್ತಾನ ಅಂತ. ಅದಾದ ಮೇಲೂ ನಾವು ಕಳ್ಕೊಂಡೆವು. ಪಾಕಿಸ್ತಾನ ಮತ್ತೆ ಆಕ್ರಮಣ ಮಾಡಿದ್ದು, ನಮ್ಮ ಕಾಶ್ಮೀರದ ಒಂದು ಭಾಗವನ್ನೇ ತಗೊಂಡಿದ್ದು POK ಅಂತ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತ. ಚೀನಾ ನಮ್ಮದ ಮೇಲೆ ಆಕ್ರಮಣ ಮಾಡಿದ್ದು. 43,000 ಚದರ ಕಿಲೋಮೀಟರ್ ಭೂಮಿ ಅವರ ಕೈಯಲ್ಲಿದೆ. ನಮ್ಮ ಭೂಮಿಯನ್ನು ನಾವು ಕಳ್ಕೊಳ್ತಾ ಇದ್ದೇವೆ, ಕಳ್ಕೊಳ್ತಾ ಇದ್ದೇವೆ. ಭೂಮಿ ಇಲ್ಲದಿದ್ರೆ ನಮಗೆ ದೇವರನ್ನು ಇಡ್ಲಿಕ್ಕೆ ಜಾಗ ಎಲ್ಲಿದೆ? ಎರಡನ್ನು ಪಕ್ಕ ಹೋಲಿಸಿದಾಗ ನನಗೆ ಅನಿಸ್ತಾ ಇರುವಂಥದ್ದು ಭೂಮಿ ಸರ್ವಶ್ರೇಷ್ಠ ಅಂತ. ಭೂಮಿ ಇಲ್ಲದಿದ್ರೆ ತಾಯಿಗೆ ಜಾಗ ಎಲ್ಲಿದೆ ನಮಗೆ? ನೀವು ಕೇಳ್ಬೋದು, ದೇವರಿಗಿಂತಲೂ ದೊಡ್ಡದ ಅಂತ. ಸತ್ಯ ಅಂತ. ಪಾಕಿಸ್ತಾನ ಅಂತ ಇವತ್ತು ಯಾವ ಭೂಭಾಗ ಇದೆ ಅಥವಾ ಬಾಂಗ್ಲಾದೇಶ ಅಂತ, ಪಾಕಿಸ್ತಾನ ಬಿಡಿ, ಅದು 47ರಲ್ಲಿ, ಅದು ಮೊನ್ನೆ ಮೊನ್ನೆ ಬಾಂಗ್ಲಾದೇಶದಲ್ಲಿ ಆಯ್ತಲ್ಲ ಗಲಾಟೆ. ಆದಾಗ ನಮ್ಮ ದೇವರನ್ನು ಇಡ್ಲಿಕ್ಕೆ ಎಲ್ಲಿ ಜಾಗ ಇದೆ? ಹತ್ತಾರು ದೇವಸ್ಥಾನ ಪುಡಿ ಮಾಡಿದ್ರಲ್ಲ, ದೇವರು ಎಲ್ಲಿದ್ದಾನೆ ಅಲ್ಲಿ, ಎಲ್ಲಿದ್ದಾನೆ ಅಂತ ಹೇಳಿ. ದೇವರು ಕೂಡ ಕೇಳ್ತಾ ಇರುವಂಥದ್ದು, ನೀನು ಸರಿ ಇದೆಯಾ, ನನಗೆ ಜಾಗ ತೋರಿಸು, ನಿನಗೆ ನಾನು ಆಶೀರ್ವಾದ ಮಾಡ್ತೇನೆ.
ಧರ್ಮದ ಚಿಂತನೆ ನಮಗೆ ಬರಬೇಕು ಅಂತ ಆದರೆ ನಾವು ಹಾಗೆ ಇರಬೇಕಾಗ್ತದೆ ಅಂತ. ದೇವರ ರಕ್ಷಣೆ ಯಾವುದಿದೆ ಅದನ್ನು ನಾವು ಮಾಡಿದರೆ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಧರ್ಮೋ ರಕ್ಷತಿ ರಕ್ಷಿತ. ನಾವು ಸುಮ್ಮನೆ ಕೂತ್ಕೊಂಡಿದ್ದರೆ ಆಗೋದಿಲ್ಲ ಅಂತ. ಹೀಗೆ ಭೂಮಿ ನಮ್ಮಿಂದ ಕೈ ತಪ್ಪಿದರೆ ನಮ್ಮ ದೇವರಿಗೆ ಜಾಗ ಇಲ್ಲ, ನಮಗಂತೂ ಉಳಿಗಾಲವೇ ಇಲ್ಲ. ಈಗ ಅಂಥ ಒಂದು ಕಾನೂನು 1953ರಲ್ಲಿ ಬಂದಿದೆ. ಅದಾದಮೇಲೆ 1995ರಲ್ಲಿ ಅದು ಪುರಸ್ಕೃತ ಆಗಿದೆ. ಪುನಃ ಸಂವಿಧಾನದ ಎಲ್ಲ ಶಕ್ತಿಯನ್ನು ಅದಕ್ಕೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅದು ದೊಡ್ಡ ಪ್ರಮಾಣದಲ್ಲಿ ಹೊರಗೆ ಬಂತು. ಒಂದು 4 ತಿಂಗಳ ಕೆಳಗೆ ಒಮ್ಮೆ ಇದ್ದಕ್ಕಿದ್ದ ಹಾಗೆ ವಿಜಯಪುರ ಅಂದರೆ ಬಿಜಾಪುರದಲ್ಲಿ ಬೆಳಗ್ಗೆ ಬೆಳಗ್ಗೆ ಆಗುವಾಗ ಸಾವಿರಾರು ಜನ ರೈತರು ಬೊಬ್ಬೆ ಹೊಡೆದ್ರು. ಏನಂತ ಕೇಳಿದರೆ ಅವರ 15,000 ಎಕರೆ ಭೂಮಿ ಅವರ RTCಯಲ್ಲಿ ನೋಡಿದಾಗ, ಪಹಣಿಯಲ್ಲಿ ನೋಡಿದಾಗ ಅದರಲ್ಲಿ ಅವರ ತಂದೆ ಅಜ್ಜ ಮುತ್ತಜ್ಜನ ಹೆಸರಿನಲ್ಲಿ ಇದ್ದಂಥದ್ದು ಏಕದಮ್ ಅದು waqf ಅಂತ ಹೆಸರಿನಲ್ಲಿ ಬಂದುಬಿಟ್ಟಿದೆ. ಅಂದರೆ ಅಲ್ಲನಿಗೆ ಬಿಟ್ಟ ಜಾಗ ಅಂತ. ನಮ್ಮ ಮುಖ್ಯಮಂತ್ರಿಗಳಂತ ಕೇಳಿದಾಗ ಮುಖ್ಯಮಂತ್ರಿಗಳು ಹೇಳಿದರು, ಇಲ್ಲ ಮಾರಾಯ, ಅದು ಯಾರೋ ಈ ತಹಶೀಲ್ದಾರ ಹುಚ್ಚ ಏನೋ ಮಾಡಿರ್ಬೇಕು. ಒಂದು 2 ದಿವಸ ಬಿಡುವಾಗ ಕಲಬುರಗಿಯಲ್ಲಿ ಆಯಿತು, ಇನ್ನೊಂದು ಸ್ವಲ್ಪ ದಿವಸ ಬಿಡುವಾಗ ಬೀದರ್ನಲ್ಲಿ ಆಯಿತು, ಆಮೇಲೆ ದಾವಣಗೆರೆ, ಚಿತ್ರದುರ್ಗ, ಮಂಡ್ಯ, ಮೊನ್ನೆ ಮೊನ್ನೆ ಒಂದು 3 ತಿಂಗಳ ಕೆಳಗೆ ಮಂಗಳೂರಿನಲ್ಲಿ ಕೂತಾಗ ಮಂಗಳೂರಿನಲ್ಲಿ ಒಂದು 400 ಎಕರೆ ಭೂಮಿ ಹೋಗಿದೆ, ವಕ್ಫಿನ ಹೆಸರಿನಲ್ಲಿ ಹೋಗಿದೆ. ಎಲ್ಲಿವರೆಗೆ ಅಂದರೆ ಇವತ್ತಿನ ಪಾರ್ಲಿಮೆಂಟ್ ಏನಿದೆ, ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಪಾರ್ಲಿಮೆಂಟಿಗೆ ಹೋಗ್ತಾರೆ, ಆ ಪಾರ್ಲಿಮೆಂಟಿನ ಅಡಿ ಜಾಗ ಏನಿದೆ ಅದು ನಮ್ಮದೇ ಮುಸಲ್ಮಾನರದ್ದು, ಅಲ್ಲನ ಹೆಸರಿನಲ್ಲಿ ಇರೋದು waqf ಭೂಮಿ ಅಂತ ಹೇಳ್ತಾರೆ. ಅಲ್ಲಿಂದ 13 ಕಿಲೋಮೀಟರ್ ವಿಮಾನ ನಿಲ್ದಾಣದವರೆಗೆ ಹೋಗುವಂಥ ಜಾಗ ಅದು ನಮ್ಮ waqf ಅಂತ. ಇಲ್ಲಿ ಸುರೇಶಣ್ಣ ಹೋಗ್ತಾರಲ್ಲ, ಅವರಿಗೂ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ ನಾನು. ಆ ವಿಧಾನಸೌಧದ ಅಡಿಭಾಗ ಕೂಡ ಅದು waqf ಅಂತ. ತಮಿಳುನಾಡಿನಲ್ಲಿ ಒಂದು ದೇವಸ್ಥಾನ 1,500 ವರ್ಷದ ಹಿಂದೆ ಪ್ರತಿಷ್ಠಾಪನೆ ಆದಂತಹ ದೇವಸ್ಥಾನದಲ್ಲಿ ದೇವರ ಜಾಗ ಅದು ವಕ್ಫಿಗೆ ಸೇರಿದೆ. 1500 ವರ್ಷ ಹಿಂದೆ ಮುಸಲ್ಮಾನರೇ ಇರಲಿಲ್ಲ ದೇಶದಲ್ಲೇ, ಒಬ್ಬನೂ ಇರಲಿಲ್ಲ. ದೇಶಕ್ಕೆ ಬಂದೆ ಒಂದು 2-3 ಜನ ಬಂದೆ, ಹತ್ತಿರ ಹತ್ತಿರ 1000 ವರ್ಷ ಆಗ್ತದೆ ಅಷ್ಟೇ. 12 ಗ್ರಾಮಗಳವರಿಗೆ ಆಗಿದೆ. ನೀವು ದಯವಿಟ್ಟು ನೋಡಿ, ನಾನು ಇದನ್ನು ತಮಾಷೆ ಹೇಳ್ತಾನೆ ಅಂತ ಯೋಚನೆ ಮಾಡಬೇಡಿ. ನಾಳೆ ಒಂದು ಸತಿ ಆನ್ಲೈನ್ನಲ್ಲೇ ಮತ್ತೊಂದರಲ್ಲಿ ನೋಡಿ, ನಿಮ್ಮ RTC ನಿಮ್ಮ ಹಿರಿಯರ ಹೆಸರಿನಲ್ಲಿದೆಯಾ ಅಥವಾ ನಿಮ್ಮ ಹೆಸರಿನಲ್ಲಿದೆಯಾ ಅಂತ ನೋಡಿ ಅಂತ. ಭಾರಿ ಅಗತ್ಯವಾದ ಸಂಗತಿ. ಒಂದು ಸಲ ವಕ್ಫಿಗೆ ಹೋದರೆ ಇವರೆಲ್ಲ ಹೇಳ್ತಾರೆ, ಇಜ್ಜೆ ನಾನು ಪಿರ ರಿಪೇರಿ ಮಲ್ಪೆ ಅಂದರೆ ಪಿರ ರಿಪೇರಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಕಾನೂನಿನ ಕಾನ್ಸ್ಟಿಟ್ಯೂಷನಲ್ ಒಂದು ಶಕ್ತಿ ಅದಕ್ಕೆ ಇದೆ, ಅದನ್ನು ವಾಪಸ್ ಕೊಡಲಿಕ್ಕೆ ಆಗೋದಿಲ್ಲ. ಈಗ ಬೇಕಾದ್ರೆ ಒಂದು ಸತಿ ಅವ್ರು ಹೇಳಿರ್ಬೋದು ಹಾಗೆ ಮಾಡ್ತೇವೆ ಅಂತ, ಅವನು ಮತ್ತೆ ಕೋರ್ಟಿಗೆ ಹೋದರೆ ಸಿಗೋದಿಲ್ಲ ನಿಮಗೆ. ನಿಮ್ಮ ಭೂಮಿಗೆ ವಕ್ಫಿಗೆ ಹೋದರೆ ನಿಮಗೆ ಅರ್ಜಿ ಹಾಕಲಿಕ್ಕೆ ಈ ಭೂಮಸೂದೆಯಲ್ಲಿ ಇದ್ದಾಗೆ ಒಂದು ಟ್ರಿಬ್ಯುನಲ್ ಇದೆ. ಆ ಟ್ರಿಬ್ಯುನಲಲ್ಲಿ ಯಾರು ಜಡ್ಜಸ್ ಕೇಳಿದರೆ 3 ಜನ ಮುಸಲ್ಮಾನರೇ ಜಡ್ಜಸ್. ಅವರು ನಮಗೆ ನಿಮಗೆ ಬಿಟ್ಟು ಕೊಡ್ತಾರೆ ವಾಪಸ್ಸು, ನಮಗೆ ಕೊಡೋದಿಲ್ಲ. ಅದರಿಂದ ಮೇಲಿಗೆ ನೀವೊಂದು ಅರ್ಜಿ ಹಾಕಬಹುದು. ಆ ಹೈಯರ್ ಟ್ರಿಬ್ಯುನಲ್ಲಿ ಒಬ್ಬನೇ ಮುಸಲ್ಮಾನ ಇರೋದು, ಅವನು ನಮಗೆಲ್ಲ ಬಿಟ್ಟುಕೊಡ್ತಾನೆ. ಈಗ ಮೋದಿ ಸರ್ಕಾರ ಒಂದು ಸಣ್ಣ ಬದಲಾವಣೆ, ಭಾರಿ ಸಣ್ಣದೊಂದು ಅಮೆಂಡ್ಮೆಂಟ್ ಅದಕ್ಕೆ ತಂದಿದ್ದಾರೆ. ಅದೇನಂತ ಕೇಳಿದರೆ, ಆ ಭೂಮಿ ಅನ್ನೋದು waqfನ ಹೆಸರಿನಲ್ಲಿ ಆದರೆ, ನಿಮ್ಮದೇ ಭೂಮಿ ಆದರೆ ನೀವು DC ಹತ್ರ ಹೋಗಿ ಅಪೀಲ್ ಮಾಡ್ಬೋದು. DCದ್ದು ನಿಮಗೆ ಸಮಾಧಾನ ಇಲ್ಲ ಅಂತಾರೆ ಹೈಕೋರ್ಟಿಗೆ ಹೋಗ್ಬೋದು ಅಂತ ಹೇಳಿ. ಅದಕ್ಕೆ ಇಲ್ಲಿ ಗಲಾಟೆ. ಜಮೀರ್ ಅಹಮದ್ ಬೊಬ್ಬೆ ಹೊಡಿತಾ ಇರುವಂಥದ್ದು ಎಲ್ಲರೂ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಎಲ್ಲ ವಕ್ಫಿನ ಭೂಮಿ ಮಾಡ್ಕೊಳ್ಳಿ ಅಂತ ಬೊಬ್ಬೆ ಹೊಡಿತಾ ಇರೋದು ಅದಕ್ಕೋಸ್ಕರ. ಅದು ಹೇಗೆ ಆಗೋದು ಅದು? ಅವ್ರು ಹೇಳ್ತಾರೆ, ನಮ್ಮ ಹಿಂದಿನ ಟಿಪ್ಪು ಸುಲ್ತಾನ ಜಾಗ, ನಿಜಾಮನ ಜಾಗ, ಔರಂಗಜೇಬನ ಜಾಗ, ಅದು ಅವರು ಕೊಟ್ಟಿರುವಂಥದ್ದು ಎಲ್ಲಿವರೆಗೆ ಅದು ಇದೆ ಅಂತ ಕೇಳಿದರೆ, ಆ ಕಾನೂನಲ್ಲಿ ಡೀಮ್ಡ್ ಟು ಬಿ ಬಿಲೀವ್ಡ್ ಅಂತ. ನಿಮ್ಮ ಮನೆ ಇರುವಂಥ ಒಂದು ಜಾಗ ಅಕಸ್ಮಾತ್ ಯಾರೊಬ್ಬ ಮುಸಲ್ಮಾನ ಅದು ಹಿಂದೆ ನನ್ನ ಅಜ್ಜ ಇದ್ದಂಥ ಜಾಗ ಅಂತ ಕಾಣ್ತದೆ ಅಂತ ಹೇಳ್ತಾರೆ. ಅಜ್ಜ ಇದ್ದ ಜಾಗ ಅಂತಲೂ ಹೇಳುದಿಲ್ಲ, ಆ ಅಜ್ಜ ಇದ್ದಂಥ ಜಾಗ ಅಂತ ಕಾಣ್ತದೆ ಅಂತ ಹೇಳಿದ್ರೆ ಡೀಮ್ಡ್ ಟು ಬಿ ಬಿಲೀವ್ಡ್, ಒಂದು ನಂಬಿಕೆ ನಂದು ಅದು ಆಗಿರ್ಬೋದು ಅಂತ. ಅಥವಾ ಯಾವುದೋ ಒಂದು ಅಲ್ಲಿ ಮದರಸ ಇತ್ತು, ಅಥವಾ ಯಾರ್ದೋ ಒಂದು ಗೋರಿ ಇತ್ತು ಅಂತ ಹೇಳಿದ್ರೆ ಅದು ಅವನಿಗೆ. ಹಾಗಾಗ್ಲಿಕ್ಕೆ ಸಾಧ್ಯ ಉಂಟಾ ಈ ದೇಶದಲ್ಲಿ? ಈಗಾಗಲೇ ಮೂರನೇ ಒಂದಂಶ ಕಳ್ಕೊಂಡಿದ್ದೇವೆ, ಮತ್ತಷ್ಟು ಕಳ್ಕೊಂಡಿದ್ದೇವೆ. ನಮಗೆ ಭೂಮಿಯಲ್ಲಿ, ನಮಗೆ ಭೂಮಿ ಇಲ್ಲದೆ ನಮ್ಮ ದೇವರನ್ನು ಇಡುವುದಿಲ್ಲ, ಭೂಮಿ ಇಲ್ಲದೆ ನಾವು ಜೀವನ ನಡೆಸುವುದಿಲ್ಲ. ಮಾಡಿ ಭಾರಿ ಗಂಭೀರವಾದಂಥ ಸ್ಥಿತಿ ಇದೆ ನಮಗೆ ಅಂತ. ಯಾವುದೋ ಓಟಿಗೋಸ್ಕರ, ಸೀಟಿಗೋಸ್ಕರ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇರುವಂಥದ್ದು ಆಗ್ತಾ ಇದೆ, ಆಗ್ತಾ ಇದೆ ಈ ದೇಶದಲ್ಲಿ. ಇದನ್ನು ಅರ್ಥ ಮಾಡಿಕೊಳ್ಬೇಕು ನಾವು, ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ನಮ್ಮ ಅಡಿಪಾಯನೇ ಅಲ್ಲಾಡ್ತಾ ಇದೆ, ನಮ್ಮ ಅಡಿಪಾಯನೇ ಅಲ್ಲಾಡ್ತಾ ಇದೆ, ಅಲ್ಲಾಡ್ತಾ ಇದೆ. ಅದಕ್ಕೋಸ್ಕರ ದೇವಸ್ಥಾನ ನಾವು ಕಟ್ತೇವೆ 99 ಕೋಟಿಯಲ್ಲಿ, ಭಾರಿ ಸಂತೋಷ ಸಂಗತಿ. ಅದು ಉಳಿತದಾ? ಅದನ್ನು ಉಳಿಸುವಂಥ ಶಕ್ತಿ ನಮ್ಮ ಹತ್ರ ಇರ್ತದ? ಎರಡು ಕಾರಣಕ್ಕೋಸ್ಕರ ಇಲ್ಲ. ಯಾಕೆ ಅಂದರೆ ಈ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೇವಲ್ಲ, ನಾನು ಆಗದಿಂದ ನೋಡ್ತಾ ಇದ್ದೇನೆ ಇಲ್ಲೆಲ್ಲ ಜನ ಯಾರು ಅಂತ ಕೇಳಿದರೆ ಎಲ್ಲ 40-45 ವರ್ಷ ದಾಟಿದವರು. ನನಗೆ 80 ವರ್ಷ ದಾಟಿದೆ, ಇನ್ನು ಉಳಿದವರೆಲ್ಲ 40, 45, 15, 16, 17, 18 ವಯಸ್ಸಿನ ಹುಡುಗರು ಅಥವಾ ಹುಡುಗಿಯರು ಕಾರ್ಯಕ್ರಮ ಬರ್ತಾರಾ? ದೇವಸ್ಥಾನಕ್ಕೆ ಬರ್ತಾರೆ. ಯಾವಾಗಂದರೆ ಪರೀಕ್ಷೆ ಇದ್ದಾಗ ಒಂದು ಸುತ್ತು ದೇವರ ಹತ್ರ ಬಂದು ಈ ಸತಿ ಪರೀಕ್ಷೆ ಪಾಸ್ ಮಾಡಿಸು ಅಂತ ಹೇಳ್ತಾರೆ. ನಿಜವಾದ ನಂಬಿಕೆ ದೇವರಲ್ಲಿ ಎಲ್ಲಿದೆ? ನಮ್ಮ ಮನೆಯಲ್ಲಿ ಆ ಭಾವನೆಯನ್ನು ಬೆಳೆಸುವಂಥ ಕೆಲಸ ಮಾಡಿದ್ದೇವೆ. ರಾಮಾಯಣ ಇದೆಯಾ, ಮಹಾಭಾರತ ಇದೆಯಾ, ಭಗವದ್ಗೀತೆ ಇದೆಯಾ, ಪುರಾಣಗಳಿದೆಯಾ? ನಾವೇನಾದ್ರು ಅದನ್ನು ಮಕ್ಕಳಲ್ಲಿ ಬಿಂಬಿಸುವಂಥ ಪ್ರಯತ್ನ ಮಾಡಿದೆವು. ಮುಸಲ್ಮಾನರು ಕುರಾನ್ ಓದಿಸ್ತಾರೆ, ಕ್ರಿಶ್ಚಿಯನ್ರು ಬೈಬಲ್ ಓದಿಸ್ತಾರೆ. ಅವರ ಮತದ ಬಗ್ಗೆ ಅಪಾರವಾದಂಥ ಶ್ರದ್ಧೆಯನ್ನೇ ನಿರ್ಮಾಣ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮಾಡಲಿ, ನಾವೇನು?
ನಾವೇನಾದ್ರು ಮಾಡ್ತಾ ಇದ್ದೇವಾ? ಇಡೀ ಜಗತ್ತಿಗೆ ಒಳ್ಳೇದು ಮಾಡುವಂಥ ಸಂಗತಿ ಹಿಂದೂ ಇದು ನೆನಪಿಟ್ಕೊಳ್ಳಿ. ನಾವು ಯಾರಿಗೂ ಅನ್ಯಾಯ ಮಾಡಲಿ. ನಮ್ಮ ದೇಶದ ಇತಿಹಾಸ ತೆಗೆದು ನೋಡಿ, ಸಾವಿರ ಸಾವಿರ ವರ್ಷದ ಇತಿಹಾಸದಲ್ಲಿ ಯಾವುದೇ ಒಂದು ಮಸೀದಿಯನ್ನು, ಯಾವುದೇ ಒಂದು ಚರ್ಚನ್ನು ಹೊಡೆದ ಇತಿಹಾಸನೇ ಇಲ್ಲ. ಯಾವುದೇ ಒಂದು ಬೈಬಲ್ ಅಥವಾ ಯಾವುದೋ ಒಂದು ಕುರಾನು ಅದನ್ನು ಹೊತ್ತಿಸಿದ ಇತಿಹಾಸವೇ ಇಲ್ಲ. ಎಲ್ಲರನ್ನು ಒಪ್ಪಿಕೊಳ್ಳುವ, ಅಪ್ಪಿಕೊಳ್ಳುವ ಒಂದು ಸಮಾಜ ಜಗತ್ತಿನಲ್ಲಿದ್ದರೆ ಅದು ಹಿಂದೂ ಮಾತ್ರ. ನಾನು ಮೊನ್ನೆ ಮೊನ್ನೆ ಕುಶಾಲನಗರದ ಹತ್ತಿರ, ಮಡಿಕೇರಿಯಿಂದ ಕುಶಾಲನಗರ 30 ಕಿಲೋಮೀಟರ್, ಅಲ್ಲಿಂದ 1.5 ಕಿಲೋಮೀಟರ್ ಮುಂದೆ ಹೋದರೆ ಬೈಲುಕೊಪ್ಪ ಅಂತ ಸಿಗುತ್ತೆ. ಅಲ್ಲಿಗೆ ಹೋಗಿದ್ದೆ ನಾನು. ಯಾಕೆ ಹೋಗಿದ್ದೆ ಅಂತ ಕೇಳಿದರೆ, ಅಲ್ಲಿ ಒಬ್ಬರು ಧರ್ಮಗುರು ಬಂದಿದ್ದಾರೆ ಅಂತ. ಅವರ ಹೆಸರು ಪೂಜ್ಯ ದಲಾಯಿ ಲಾಮಾ ಅಂತ. ಆ ದಲಾಯಿ ಲಾಮಾ ಇಲ್ಲಿ ಯಾಕೆ ಬಂದರು ಅಂದರೆ, ಇಲ್ಲಿ ಸಾವಿರಾರು ಜನ, 1 ಲಕ್ಷಕ್ಕಿಂತ ಹೆಚ್ಚು ಜನ ಆ ಟಿಬೇಟಿಯನ್ಸ್ ಇದ್ದಾರೆ. 1954ರಲ್ಲಿ ಚೀನಾ ಟಿಬೇಟಿನ ಮೇಲೆ ಆಕ್ರಮಣ ಮಾಡಿತು. ಆಕ್ರಮಣ ಮಾಡಿದಾಗ RSSನ ಎರಡನೇ ಪ್ರಮುಖರು ನೆಹರೂರವರ ಹತ್ರ ಹೇಳಿದ್ರಂತೆ, ದಯವಿಟ್ಟು ದಯವಿಟ್ಟು ಈಗ ನಾವು ಟಿಬೇಟಿನ ರಕ್ಷಣೆಗೆ ನಮ್ಮ ಸೈನ್ಯವನ್ನು ಕಳಿಸಿ, ನೀವೇನಾದ್ರು ಟಿಬೇಟನ್ನು ಅವರು ನುಂಗಿ ಹಾಕಲಿಕ್ಕೆ ಬಿಟ್ಟರೆ ಅದೊಂದು ಬಫರ್ ಸ್ಟೇಟ್, ಚೀನಾ ಮತ್ತು ಭಾರತದ ಮಧ್ಯದಲ್ಲಿರುವಂಥ ಒಂದು ರಾಜ್ಯ, ಅದನ್ನು ಮುಗಿಸಿದರೆ, ಅವರು ಅದನ್ನು ಕೈಗೆ ತಗೊಂಡ್ರೆ ಮುಂದೆ ಭಾರತದ ಮೇಲೆ ಆಕ್ರಮಣ ಮಾಡ್ತಾರೆ. ನಮ್ಮವರು ಯಾವುದೋ ಭ್ರಮೆಯಲ್ಲಿ ತೇಲ್ತಾ ಇದ್ರು, ಹಿಂದಿ ಚೀನಿ ಬಾಯಿ ಬಾಯಿ ಹಾಗೆ ಮಾಡುವುದಿಲ್ಲ ಅಂತ. ಟಿಬೆಟ್ ಹೋಯ್ತು. ಆ ಸಂದರ್ಭದಲ್ಲಿ ಓಡಿಕೊಂಡು ಬಂದಂಥ ಜನ ಅವರು. ಟಿಬೆಟ್ ಹೋಯ್ತು. ಟಿಬೆಟ್ ಹೋಗಿ ಒಂದು ಸ್ವಲ್ಪ ವರ್ಷದ 1962ರಲ್ಲಿ ಚೀನಾ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿ 43,000 ಚದರ ಕಿಲೋಮೀಟರ್ ಅದರ ಕೈಯಲ್ಲಿದೆ ಇವತ್ತು. ಆದರೆ ಆ ದೇಶದ ಜನ ಓಡಿಕೊಂಡು ಬಂದ್ರಲ್ಲ, ಅವರಿಗೆ ಆಶ್ರಯ ಕೊಟ್ಟಿರೋರು ನಾವು. ಒಂದು ಪಾರ್ಸಿ ಜನಾಂಗ ಅಂತ ಇದೆ. ಪಾರ್ಸಿಯ ಮೇಲೆ ಮುಸಲ್ಮಾನರು ಆಕ್ರಮಣ ಮಾಡಿದಾಗ ಅವರು ಓಡಿಕೊಂಡು ಬಂದರು. ಓಡಿಕೊಂಡು ಭಾರತದಲ್ಲಿ ಬಂದರಂತೆ. ಭಾರತದಲ್ಲಿ ಆದ ಮೇಲೆ ಒಬ್ಬ ರಾಜನ ಹತ್ರ ಬಂದರು. ಬಂದಾದ ಮೇಲೆ ಕೇಳಿದಂತೆ, ನಾವು ಹೀಗೀಗೆ ಅನ್ಯಾಯ ಆಗಿದೆ ನಮಗೆ, ಒಂದು ಸ್ವಲ್ಪ ಜಾಗ ಕೊಡ್ತೀರಾ ನಮಗೆ ಉಳ್ಕೊಳ್ಳಿಕ್ಕೆ? ಆ ರಾಜ ಹೇಳಿದ, ಇಲ್ಲ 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 ಇಲ್ಲ, ಜಾಗ ಇಲ್ಲ ಇಲ್ಲ ಮಾರಾಯ ಅಂತ. ಆಗ ಅವನು ಹೇಳಿದಂತೆ, ನಿಮ್ಮ ಕೆಲಸಗಾರನಿಂದ ಒಂದು ಲೋಟ ಹಾಲು ತಗೊಂಡು ಬರಲಿ. ಅವನು ಹಾಲು ತಗೊಂಡು ಬಂದ. ಹಾಲು ತಗೊಂಡು ಬಂದಾಗ ಇವನ ಜೇಬಿನಲ್ಲಿ ಸ್ವಲ್ಪ ಸಕ್ಕರೆ ಇತ್ತು. ಆ ಸಕ್ಕರೆಯನ್ನು ಅದಕ್ಕೆ ಹಾಕಿದ. ಹಾಕಿ ಅದನ್ನು ಕಲಡಿಸಿದ. ಆಮೇಲೆ ಅವನು ಹೇಳಿದಂತೆ, ಪಾರ್ಸಿ ಪ್ರಮುಖ, ಈಗ ನಿಮ್ಮ ಹಾಲು ಚೆಲ್ಲಿ ಹೋಯ್ತಾ? ಚೆಲ್ಲಿ ಹೋಗಲಿಲ್ಲ. ಈಗ ಸಕ್ಕರೆ ಎಲ್ಲಿದೆ ಅಂತ ನೀವು ಹುಡುಕ್ತೀರಾ? ಹುಡುಕ್ಲಿಕ್ಕೆ ಹೋಗಿ ಹಾಗೆ ಇರ್ತೇವೆ ನಾವು ನಿಮ್ಮ ಜೊತೆಯಲ್ಲಿ ಅಂತ ಹೇಳಿದ್ರು. ಅವ್ರು ಹೇಳಿದರು, ಹಾಲಿನ ಜೊತೆಯಲ್ಲಿ ಸಕ್ಕರೆ ಹೇಗಿದೆಯೋ ಹಾಗೆ ಹಿಂದೂ ಸಮಾಜ ಜೊತೆಯಲ್ಲಿ ಪಾರ್ಸಿ ಜನಾಂಗ ಇರುತ್ತೆ.